ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರಿನಲ್ಲಿ ಮಾತನಾಡಿದ ಶಾಸಕ ಎ ಆರ್ ಕೃಷ್ಣಮೂರ್ತಿರವರು, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ವರ್ಗದ ಜನರು ಇದ್ದಾರೆ. ಇಲ್ಲಿ ಪ್ರತಿಭಾವಂತರಿಗೆ ಕೊರತೆ ಇಲ್ಲ. ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ನಾಟಕ ಅಕಾಡೆಮಿಯಲ್ಲಿ ಸೂಕ್ತ ಸ್ಥಾನಮಾನ ಸೇರಿದಂತೆ ಜಿಲ್ಲೆಯನ್ನು ಎಲ್ಲ ಕ್ಷೇತ್ರಗಳಲ್ಲೂ ಗುರುತಿಸಿ ಪ್ರಾತಿನಿಧ್ಯ ಕೊಡಿಸಲು ನಾನು ಶ್ರಮ ಪಡುತ್ತೇನೆ ಎಂದು ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ತಿಳಿಸಿದರು. ಅವರು ಶನಿವಾರ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಜಿಲ್ಲೆಗೆ ಸೂಕ್ತ ಪ್ರಾತಿನಿಧ್ಯ ಸಿಗುತ್ತಿಲ್ಲ ಎಂಬ ಪತ್ರಕರ್ತರ ಕೂಗಿಗೆ ನಾನು ಧ್ವನಿಯಾಗುತ್ತೇನೆ ಎಂದು ತಿಳಿಸಿದರು.
ನಿರ್ದೇಶಕರು ಅವಕಾಶ ಕೊಟ್ಟಿದ್ದಾರೆ, ನಮ್ಮ ಚಂದ್ರು ಅವರು ಅವಕಾಶ ಕೊಟ್ಟಿದ್ದಾರೆ. ರಾಜಕೀಯವಾಗಿ ಈ ಪತ್ರಿಕಾ ಅಕಾಡೆಮಿಗೆ ಸಂಬಂಧಪಟ್ಟಂಥ ಪ್ರಾತಿನಿಧ್ಯ ಕೊಡಬೇಕು, ಕೊಡಿಸ್ಬೇಕು ಅಂತಕ್ಕಂಥ ಮನವಿಯನ್ನು ಮಾನ್ಯ ದೇವರಾಜ್ ಕಪ್ಸೋಗಿ ಅವರು ಮಾಡಿದರು. ಅದಕ್ಕೆ ನಾನು ನನ್ನ ಮಾರ್ಕ್ಸ್ ಕಾರ್ಡಲ್ಲಿ ಉತ್ತರ ಕೊಟ್ಟಿರಲಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲೇ ನಾನು ಅವ್ರನ್ನ ಮತ್ತೊಮ್ಮೆ ಕೇಳಿಕೊಂಡು ನಿಮ್ಮ ಪರವಾದಂಥ ಧ್ವನಿಯಾಗಿ ನಾನು ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ, ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥ ರೀತಿಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಎರಡು ಮಾತು ಹೇಳ್ಬಿಟ್ಟು ನಾನು ಮಾತು ಕೂತ್ಕೊಳ್ತೀನಿ. ಫೈರ್ ಬ್ರಿಗೇಡ್ ಮಂಜೂರಾಗಿದೆ. ಫೈರ್ ಬ್ರಿಗೇಡ್ ಜಾಗವನ್ನು ಕೂಡ ನಿಗದಿ ಮಾಡಿಸಿದ್ದೀನಿ ಮೆಲ್ಲಳ್ಳಿ ಗೇಟಲ್ಲಿ ಸರ್, ತಮ್ಮ ಕಾಲದ ಪ್ರಪೋಸಲ್ ಏನು, ಮೆಲ್ಲಳ್ಳಿ ಗೇಟಲ್ಲಿ ಎರಡು ಎಕರೆ ಜಮೀನನ್ನು ಫೈರ್ ಬ್ರಿಗೇಡ್ ಯಾಕೆ ಅಲ್ಲಿ ಪ್ರಪೋಸ್ ಮಾಡಿದೆ ಅಂದರೆ ಸಂತೆಮಳ್ಳಿ ಭಾಗಕ್ಕೂ ಅನುಕೂಲ ಆಗಲಿ, ಎರಡು ಮಧ್ಯೆ ಇದ್ದ ಯಳಂದೂರು ತಾಲೂಕು ಮತ್ತು ಸಂತೆಮಳ್ಳಿ ಬೇರೆ ಜಾಗನೂ ಇಲ್ಲ, ಇವ್ರ ಕಾಲದಲ್ಲಿ ಆದರ್ಶ ಸ್ಕೂಲಲ್ಲಿ ಆಗಿತ್ತು ಅಂಥೇಳಿ ಹಳೆ ಪ್ರಪೋಸಲ್ಗೆ ಅದು ಅವಕಾಶ ಮಾಡಿಕೊಟ್ಟಿದ್ದೇನೆ. ಮತ್ತೊಂದು ಕ್ರೀಡಾಂಗಣಕ್ಕೆ ಮೊನ್ನೆ ನಾನು ಸಿ ಎಂ ಸಾಹೇಬರು ಪ್ರಶ್ನೆ ಮಾಡಿದ್ದೆ, ಅವರು ಕ್ರೀಡಾ ಇಲಾಖೆ ಅವರೇ ನಿರ್ವಹಿಸ್ತಾ ಇರೋದ್ರಿಂದ ನಾನು ಜಿಲ್ಲಾಧಿಕಾರಿಗಳು ಬಂದು ಇಲ್ಲಿ ಕೆ ಕಂದಳ್ಳಿ ಹತ್ರ ನೋಡಿದ್ವಿ, ನಾಲ್ಕು ಎಕರೆ ಜಮೀನು ಇದೆ ಅಲ್ಲಿ, ಬಟ್ ಅಲ್ಲಿ ಅಲ್ಲಿ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಎಲ್ಲವೂ ಕೂಡ ಕಪ್ಪು ಅಂತ ಕೂಡಿರ್ತಕ್ಕಂಥದ್ದು, ಎಲ್ಲ ಮಳೆ ಬಂದರೆ ಗೊರಗದ ಹತ್ರ ಅಲ್ಲಿ ಹಾಕ್ಬಿಟ್ಟು ಕ್ರೀಡಾಂಗಣ ನಿರ್ಮಾಣ ಮಾಡೋಕ್ಕಾಗಲ್ಲ. ಮತ್ತೊಂದು ಒನ್ನೂರು ಹತ್ರ ನೋಡ್ಕೊಂಡು ಬಂದ್ವಿ, ಆ ಪಿ ಸಿ ಎಂ ಮಾಸ್ಟರ್ ಪತ್ರಿಕೋದ್ಯಮದಲ್ಲಿ ನಾನು ಸ್ಟೂಡೆಂಟ್ ಆಫ್ ಜರ್ನಲಿಸಮ್, ನಮ್ಮ Syed Iqbal Khadri professor of journalism ಹೇಳ್ಕೊಟ್ಟಂಥದ್ದು, pen is mightier than the sword ಅಂತ. ಸೊ ಹಾಗಾಗಿ ಲೇಖನಿ ವಸ್ತುಗುಣವಾದ ರೀತಿಯಲ್ಲಿ ಹರಿತವಾಗಿರಬೇಕು.
ಯಾವುದೇ ಪರ ವಿರೋಧ, it should be very impartial. ಮಾಧ್ಯಮ ಯಾರ ಪರ ಯಾರ ವಿರೋಧ ಅಲ್ಲ. ಈ ದೇಶವನ್ನು ಉತ್ತಮವಾದ ರೀತಿಯಲ್ಲಿ ಸರಿದಾರಿ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಮಾಧ್ಯಮದ ಮುಖಾಂತರನೇ ಅದು ಸರಿಯಾದ ಅಂಗ ಅಂತಕ್ಕಂಥದ್ದಕ್ಕೆ ಈ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಸರಿದಾರಿಯಲ್ಲಿ ನಡಿಬೇಕಾದ್ರೆ ಪತ್ರಿಕಾ ರಂಗ ಅಷ್ಟೇ ಪ್ರಮುಖವಾದಂಥ ಪಾತ್ರ ವಹಿಸಿ ಈ ಸಮಾಜವನ್ನು, ದೇಶವನ್ನು ಮುನ್ನಡೆಸುವಂಥದಕ್ಕೆ ತಾವೆಲ್ಲರೂ ಕೂಡ ದಾರಿದೀಪ ಆಗಬೇಕು ಅಂತಕ್ಕಂಥ ಮಾತನ್ನ, ದಾರಿದೀಪ ಆಗಬೇಕು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಕೇಳಿಕೊಂಡು ಇವತ್ತು ಬಹಳ ಉತ್ತಮವಾದ ದಿನ ಅಂತ ಅನ್ಕೊಂಡಿದ್ದೀನಿ. ಪತ್ರಿಕಾ ದಿನಾಚರಣೆ ಯಳಂದೂರು ನಡೀತಾ ಇರ್ತಕ್ಕಂಥದ್ದು ವಿಚಾರವನ್ನು, ಅಭಿಪ್ರಾಯವನ್ನು ಮಂಡಿಸ್ಲಿಕ್ಕೆ ಇವತ್ತು ಈ ವೇದಿಕೆ ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ನಾನು ಆಡಿರ್ತಕ್ಕಂಥ ಮಾತು ಪ್ರಾಮಾಣಿಕವಾಗಿರ್ತಕ್ಕಂಥ ಮಾತು.